ಒಂದೊಂದು ಗ್ಯಾರಂಟಿ ಯೋಜನೆಗಳು ಆಫ್ಟರ್ ಎಲೆಕ್ಷನ್ ಬಂದ್ ಆಗ್ತಾವು, ಭಿಕ್ಷೆ ನೀಡ್ದಂಗೆ ನೀಡಿದ್ದಾರೆ ಅಂತ ಹೇಳಿ ಚು- ಚುನಾವಣಾ ಬಿಜೆಪಿ ರಾಜ್ಯ ಉಸ್ತುವಾರಿ ಅಗರ್ವಾಲ್ ಹೇಳಿದ್ದಾರೆ.
ರಾಜ್ಯ ಅಗರ್ವಾಲ್ ಅವರು ಹೇಳಿದ್ರು
ಪಾಪ ಈಗ ಈ ಸಂಚಾರ ಮಾಡ್ತಾ ಇದ್ದಾರಲ್ಲ, ಅದರಿಂದ ಜನ ಅವ್ರ ಮುಂದೆ ವ್ಯಕ್ತಪಡಿಸ್ತಾ ಇದ್ದಾರೆ, ನಾವು ಕಾಂಗ್ರೆಸ್ಗೆ ಮತ ಕೊಡ್ತೀವಿ, ಕಾಂಗ್ರೆಸ್ ನಮಗೆ ಸಹಾಯ ಮಾಡಿದೆ ಅಂಥೇಳಿ.
ಹಾಂ ಹಾಂ.
ಅದನ್ನು ಕೇಳಿ ಅವರಿಗೆ ಹೊಟ್ಟೆಯುರಿ ಆಗಿದ್ದರಿಂದ ಇಂಥ ಅಪಪ್ರಚಾರಗಳನ್ನು ಮಾಡ್ತಾರೆ.
ಸರ್. ಕಾಗವಾಡ ಮತ್ತು ಕುಡಚಿಯಲ್ಲಿ ತಾವು ಎಷ್ಟೇ ಮುತುವರ್ಜಿ ವಹಿಸ್ತೀರಾ ಸರ್? ಕಳೆದ ವಿಧಾನಸಭೆ ಚುನಾವಣೆ ಎಷ್ಟು ಮುತುವರ್ಜಿ ವಹಿಸಿದ್ರೆ ಅಷ್ಟೇ ಮುತುವರ್ಜಿ ವಹಿಸ್ತೀರಾ?
ಕಾಗವಾಡದಲ್ಲಿನೂ ವಹಿಸ್ತೀವಿ, ಕುರ್ಚಿಯಲ್ಲಿ ವಹಿಸ್ತೀವಿ, ಎಲ್ಲೆಲ್ಲಿ ಅವಶ್ಯಕತೆ ಬೇಕಾಗ್ತದೆ ಅಲ್ಲಿ ಎಲ್ಲ ಕಡೆಯೂ ಹೋಗ್ತೀವಿ. ಮತ್ತು ಬೇರೆ ಬೇರೆ ಜಿಲ್ಲೆ, ಬೇರೆ ಬೇರೆ ಕ್ಷೇತ್ರಕ್ಕೂ ನಾನು ಹೋಗ್ತಾ ಇದ್ದೀನಿ. ಈಗಾಗಲೇ ನಾನು ಗುಲ್ಬರ್ಗ ಮತ್ತು ಕೊಪ್ಪಳ ಎರಡು ಕ್ಷೇತ್ರ ಮುಗಿಸಿದ್ದೀನಿ. ಬಿಜಾಪುರದಲ್ಲಿ ಹೋಗಬೇಕಾಗಿದೆ, ಬಾಗಲಕೋಟೆ ಹೋಗಬೇಕಾಗಿದೆ, ಧಾರವಾಡ ಹೋಗಬೇಕಾಗಿದೆ, ಬೆಳಗಾವಿ ಕ್ಷೇತ್ರಕ್ಕೆ ಹೋಗ್ತೀನಿ. ಸುಮಾರು ಎಂಟೊಂಬತ್ತು ಕ್ಷೇತ್ರಕ್ಕೆ ನಾನು ಸಂಚಾರ ಮಾಡ್ತೀನಿ.
Okay sir.